Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಮನೇಲಿ ಕಿಟಕಿಗೆಲ್ಲ ಮೆಸ್ನ ಹಾಕೋತಾ ಇದ್ವಿ. ಇತ್ತೀಚೆಗಂತೂ ಮಳೆ ಜಾಸ್ತಿ ಆಗಿರೋದ್ರಿಂದ ಸೊಳ್ಳೆಗಳ ಕಾಟ ಜಾಸ್ತಿ ಆಗಿದೆ. ಕಿಟಕಿ ಓಪನ್ ಮಾಡಿಬಿಟ್ರೆ ಸಾಕು, ಮನೆ ತುಂಬ ಸೊಳ್ಳೆ ಸೇರಿಕೊಂಡು ಬರೀ ಕಾಯಿಲೆ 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 ಅಂತೇಳ್ಬಿಟ್ಟು ಅದೇ ಆಗೋಗ್ಬಿಟ್ಟಿದೆ. ಹಾಗಾಗಿ ತೊಗೊಬಂದಿದ್ದು ತುಂಬ ದಿನವೇ ಆಗಿತ್ತು ತೊಗೊಬಂದು ಇಟ್ಬಿಟ್ಟು. ಇವತ್ತು ಕಾಲ ಕೂಡಿ ಬಂದಿದೆ. ನಮ್ಮ ಮನೆಯವ್ರು ಹೇಳ್ತಾನೆ ಇದ್ದರು, ಹಾಕು ನೀಟಾಗಿ ರೆಡಿ ಮಾಡು ಅಂತೇಳಿ. ನಾನು ಅವತ್ತು ಇವತ್ತು ಅಂತ ಅಂತಲೇ ಇದ್ದೆ. ಅಂದರೆ ನಾನು ಹಾಕೋ ರೀತಿ ಅವ್ರಿಗೆ ಇಷ್ಟ ಆಗಿರಲ್ಲ. ಹಾಗಿರಬೇಕಿತ್ತು, ಹಿಂಗಿರಬೇಕಿತ್ತು, ಹಂಗೆ ಹಾಕಬೇಕಿತ್ತು, ಹಿಂಗೆ ಹಾಕಬೇಕಿತ್ತು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ನೆಗ್ಲೆಕ್ಟ್ ಮಾಡ್ತಾಯಿದ್ದೆ. ಆದರೆ ಅವರು ಮನೇಲಿ ಇರ್ತೀಯ ಹಾಕೋಕ್ಕಾಗಲ್ವ ಅಂತೆಲ್ಲ ಜೋರು ಮಾಡ್ತಾಯಿದ್ರು. ಸೊ ಹಾಗಾಗಿ ನಾವೇ ರೆಡಿ ಮಾಡ್ತಾಯಿದ್ದೀವಿ, ನಾನು ಮತ್ತು ಡಿಂಪಲ್. ಇದು ಸಂಡೇ, ಮಂಡೇ, ಟ್ಯೂಸ್ಡೇ 3 ದಿನದ vlog ಆಗಿರತ್ತೆ. ಸಂಡೇ ಇದನ್ನೆಲ್ಲ ರೆಡಿ ಮಾಡಿದ್ವಿ. ರೆಡಿ ಮಾಡಿ ಸುಮ್ಮನೆ ಆದ್ವಿ, ಏನೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲಿಲ್ಲ. ಸೋಮವಾರ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಕೃಷ್ಣ ಜನ್ಮಾಷ್ಟಮಿಗೆ ಕೃಷ್ಣನ ವೇಷನ ಹಾಕ್ಬಿಟ್ಟು ಕಳಿಸಿ ಅಂತ, ಕಳಿಸ್ಬೇಕಂತೆ ಅಂತೇಳಿ ನನ್ನ ಫ್ರೆಂಡ್ ಹೇಳಿದ್ಲು. ಸೊ ಅದ್ರ ಬಗ್ಗೆ ಸಣ್ಣ ಸಣ್ಣ ಭಾನುವಾರ ಸಂಜೆ ನೈಟ್ 8 ಗಂಟೆಲಿ ತಲೆ ಕೆಡಿಸ್ಕೊಂಡು ಅದು ಇದು ಅಂತ ಮನೇಲಿ ಏನಿರುತ್ತೆ ಅದನ್ನೇ ಹುಡುಕಿ ತಡ್ಕಿ ಅರೇಂಜ್ ಮಾಡಿ ಕೃಷ್ಣನಿಗೆ ಬೇಕಾಗಿರೋಂಥ ಕೆಲವೊಂದು ವಸ್ತುಗಳನ್ನ ನಾವು ಮನೇಲೇ ರೆಡಿ ಮಾಡಿಕೊಂಡೆ. ಅದನ್ನೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಮಂಡೇ ಮಾರ್ನಿಂಗ್ ಇದು ರೆಡಿ ಮಾಡ್ತಾ ಇದ್ದೀನಿ ಅಂಗನವಾಡಿ ಕಳ್ಸೋಕೆ ಅಂತೇಳ್ಬಿಟ್ಟು. ಅವನಂತೂ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಂತ ತುಂಬ ಸುತ್ತಾಡೋನು. ಅವನಿಗೆ ಆರಾಮಾಗಿ ಆ ಕಡೆ ಈ ಕಡೆ ಓಡಾಡ್ಕೊಂಡಿರಬೇಕು ಅಂತ. ನಮಗೆ ಬೇಗ ಬೇಗ ಕೆಲಸ ಆಗಲಿಲ್ಲ ಅಂದರೆ ಹೆಂಗಪ್ಪ ಅಂತ ಟೆನ್ಷನ್ನು. ಹಾಗೆ ನೈಟೇ ಎಲ್ಲ ಎತ್ತಿಟ್ಟಿರೋದನ್ನೆಲ್ಲ ಎತ್ಕೊಬಂದು ರೆಡಿ ಮಾಡ್ತಾಯಿದ್ದೀನಿ. ಅಷ್ಟೊಂದೆಲ್ಲ ಗ್ರ್ಯಾಂಡಾಗಿ ಏನು ರೆಡಿ ಮಾಡಿರಲಿಲ್ಲ, ಸಿಂಪಲಾಗಿ ರೆಡಿ ಮಾಡಿದ್ವು. ಆದರೂ ನಮಗೆ ಇಷ್ಟ ಆಯಿತು. ನಮ್ಮ ಮನೇಲಿ ಲಿಟ್ಲ್ ಕೃಷ್ಣ ಎಲ್ಲನೂ ನೀಟಾಗಿ ಹಾಕಿಸ್ಕೊಂಡ. ಆದರೆ 10 ನಿಮಿಷ ಕೂಡ ಇಟ್ಕೊಳ್ಳಿಲ್ಲ. ಅಮ್ಮ ತೆಗಿಯಮ್ಮ, ಮೊದಲು ತೆಗಿಯಮ್ಮ ಅಂತೇಳಿ ಎಲ್ಲ ತೆಗೆಸ್ಬಿಟ್ಟ. ಅವ್ನು ಹಾಕಿಸ್ಕೊಳ್ಳೋ ತನಕ ಹಾಕಿಸ್ಕೊಳ್ತಾನೆ, ಆಮೇಲೆ ಹಾಗೆ ಹೀಗೆ ತೆಗಿ ಸಾಕು, ಇಲ್ಲಿ ಚುಚ್ಚುತ್ತೆ ಅಲ್ಲಿದಾಗತ್ತೆ ಅಂತ ಹೇಳ್ಬಿಟ್ಟು ತೆಗೆಸ್ತಾನೆ. ನೋಡಿ ಹೇಗೆ ಕಾಣ್ತಿದ್ದಾನೆ ಅಂತೇಳಿ ನಮ್ಮನೆ ಲಿಟ್ಲ್ ಕೃಷ್ಣ ಹೇಗೆ ಕಾಣ್ತಿದ್ದಾನೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವೆಲ್ಲ ಮನೇಲಿ ಹೇಗೆ ಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಟ್ ಮಾಡಿದ್ರಿ ಅಂತೇಳಿ ಕೂಡ ತಿಳಿಸಿ ನಮಗೂ ಕೂಡ. ಆದರೆ ಲಾಸ್ಟ್ ಮೂಮೆಂಟಲ್ಲಿ ನನ್ನ ಫ್ರೆಂಡ್ ಫೋನ್ ಮಾಡಿಬಿಟ್ಟು, ಟೀಚರ್ ಏನೋ ಬರೋದಿಲ್ವಂತೆ ಇವತ್ತು, ಮಾಮೂಲಿ ಯೂನಿಫಾರ್ಮ್ ಹಾಕಿ ಕಳಿಸ್ಬೇಕಂತೆ ಅಂತ ಹೇಳಿದ್ಲು. ತುಂಬ ಬೇಜಾರಾಗೋಯ್ತು. ಇಷ್ಟೆಲ್ಲ ಕಷ್ಟಪಟ್ಟು ನೈಟೆಲ್ಲ ನಮ್ಮ ಮನೆಯವ್ರು ಕೂಡ ಇರಲಿಲ್ಲ, ಬಟ್ಟೆ ತರಕ್ಕೆ ಹೇಳಿದ್ವಿ. ಆದರೆ ಅವರು ಬೇರೆ ಏನೋ ಕೆಲಸದ ಮೇಲೆ ಹೋಗಿದ್ರು. ಹಾಗಾಗಿ ಏನು ಮಾಡೋದು ಏನು ಮಾಡೋದು ಅಂತ ತಲೆ ಕೆಡಿಸ್ಕೊಂಡು ಇಷ್ಟೊಂದೆಲ್ಲ ಮಾಡಿ ಲಾಸ್ಟ್ಗೆ ಯೂನಿಫಾರ್ಮ್ ಅಂತ ಹೇಳಿದ್ರಲ್ಲ ಅಂತೇಳಿ ಬೇಜಾರಾಯಿತು. It's okay ಅಂತೇಳಿ ಸುಮ್ಮನೆ ಆದ್ವಿ, ಏನೂ ಮಾಡೋಕ್ಕಾಗಲ್ಲ ಅಂತ. ಇದು ನೆಕ್ಸ್ಟ್ ಡೇ, ಅಂದರೆ ಮಂಗಳವಾರದ ವೀಡಿಯೋ. ಮನೆ ಹತ್ರನೇ ಇದ್ದು ಇದ್ದು ಬೋರ್ ಹೊಡಿತಿತ್ತು. ನಮ್ಮ ಮನೆಯವ್ರಿಗೆ ಹೊಲ್ದ ಹತ್ರ ಕರ್ಕೊಂಡು ಹೋಗ್ರಿ ಅಂದರೆ ಮಳೆ ಬರೋಂಗಿದೆ ಬೇಡ ಅಂತ ಹೇಳಿ ಬೈದು ಹೋದರು. ಅಂದರೆ ಇನ್ನೂ ನೀಟಾಗಿ ಹುಷಾರಾಗಿಲ್ಲ ಅಂತೇಳಿ ಅವರು ಬೈತಾರೆ. ಹಾಗಾಗಿ ಸರಿ ಅಂತೇಳಿ ಮನೆ ಮುಂದೆ ತೋಟಗಳು ತೋಟದಲ್ಲಿ ಶುಂಠಿ ಹಾಕಿದ್ವಲ್ವ, ಆ ಶುಂಠಿನಾದರೂ ನೋಡ್ಕೊಬರೋಣ ಅಂತೇಳಿ ಹೋದರೆ ಶುಂಠಿಲೆಲ್ಲ ನೀರು ಹರಿತಾ ಇದೆ. ಎಷ್ಟು ಹೆಂಗಾಯ್ತು ಅಂದರೆ, ಥೂ ನಾನು ಬರ್ದಲೇ ಮನೇಲಿದ್ದಿದ್ರು ಸುಮ್ಮನೆ ನೆಮ್ಮದಿಯಾಗಿರ್ತಿದ್ದೆ ಅನ್ನಿಸ್ತು. ತುಂಬ ಬೇಜಾರಾಗ್ತಿತ್ತು. ನೀರು ಫುಲ್ ಒರತೆ ಥರ ಇದ್ಬಿಟ್ಟು ಹರಿತಾನೆ ಇದೆ ಶುಂಠಿ ಒಳಗೆಲ್ಲ. ತುಂಬ ಕಷ್ಟಪಟ್ಟು ಹಾಕಿದ್ವಿ ಶುಂಠಿನೆಲ್ಲ. ಬೇರೆಯವ್ರ ಹೊಲಕ್ಕೆ ದುಡ್ಡು ಕೊಟ್ಕೊಂಡು ಅವ್ರ ಹೊಲದಲ್ಲಿ ಕಲ್ಲು ಮಣ್ಣು ಅಂತೇಳಿ ಮಾಡಿಕೊಂಡು ಅಷ್ಟೊಂದು ಖರ್ಚು ಮಾಡಿ ಹಾಕಿರ್ತೀವಿ. ಆದರೆ ಈ ರೀತಿಯೆಲ್ಲ ಆದಾಗ ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ಹೊಟ್ಟೆ ಉರಿಯುತ್ತೆ, ಹೊಟ್ಟೆ ಉರಿಯುತ್ತೆ. ಏನು ಮಾಡೋದು, ಏನೂ ಮಾಡೋ ಹಾಗಿಲ್ಲ. ತುಂಬ ಅಂದರೆ ತುಂಬಾ ನೀರು ಹರಿತಿದೆ. ಶುಂಠಿ ಕಿತ್ಕೊಡ್ಬೇಕಷ್ಟೇ. ಕಿತ್ಕೊಡೋಕೆ ಕೂಡ ನೀರು ಹರಿತಿರೋದ್ರಿಂದ ಸ್ವಲ್ಪ ಅಂದರೆ ಎಷ್ಟು 5 ತಿಂಗಳೇನೋ ಆಗಿದೆ ಶುಂಠಿನ ಹಾಕಿ. ಇನ್ನೂ ಒಂದು ತಿಂಗಳು ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ ತನಕ ಆದರೂ ಇದ್ದಿದ್ದರೆ ತುಂಬ ಚೆನ್ನಾಗಿರೋದು ಅಂತ ಅಂತಿದ್ರು ನಮ್ಮ ಮನೆಯವರು. ಅಂದರೆ ಅಷ್ಟೊತ್ತಿಗೆ ಶುಂಠಿಗೆ ಒಂದು ಏಜ್ ಆಗೋದು ಕಿತ್ಕೊಡೋಕೆ ಕೂಡ ಅಂತೇಳಿ. ಆದರೆ ಈಗಾಗಿದೆ, ಏನೂ ಮಾಡೋಂಗಿಲ್ಲ. ಕೆರೆ ಬೇರೆ ತುಂಬಿರೋದ್ರಿಂದ, ಇದು ಏರಿ ಪಕ್ಕನೇ ತೋಟ ಆಗಿರೋದ್ರಿಂದ ಇವ್ರದ್ದು ಕೆರೆ ನೀರೆಲ್ಲ ಫುಲ್ ಇರೋದ್ರಿಂದ ಒರತೆ ಥರ ಹರಿತಿದೆ ಅಂತ ನಾನು ಅನ್ಕೋತೀನಿ. ಹೋದ ಸಲ ಕೂಡ ಕೆರೆ ತುಂಬಿದ್ದಾಗ ಇದೇ ರೀತಿ ಆಗಿತ್ತು. ಆ ಹೊಲ್ದವ್ರ ಸ್ವಂತ ಜಮೀನವ್ರು ಬೆಳೆ ಮಾಡಿದಾಗ ಕೂಡ. ಹಾಗಾಗಿ ಹಾಗೆ ಮನೆಗೆ ಬಂದು ಏನು ಮಾಡೋಣ ಅಂತ ಯೋಚನೆ ಮಾಡಬೇಕಾದ್ರೆ ಈ ಫೇಶಿಯಲ್ ಕಿಟ್ ಸಿಕ್ತು.
ಇದನ್ನು ತರಿಸಿ ತುಂಬ ದಿನಗಳೇ ಆಗಿತ್ತು. ಹಾಗಾಗಿ ಡೇಟ್ನೆಲ್ಲ ನೋಡಿದೆ, ಇನ್ನು ಎಕ್ಸ್ಪೈರಿ ಡೇಟ್ ತುಂಬ ದಿನಗಳಿತ್ತು. ಹಾಗಾಗಿ ನೋಡೋಣ ಅಂತೇಳಿ ಟ್ರೈ ಮಾಡಿದೆ. ಏನು ಡಿಫ್ರೆನ್ಸಿಯೇಷನ್ ಏನು ಗೊತ್ತಾಗಲಿಲ್ಲ ನನಗೆ. ಅಂದರೆ ಅದನ್ನೇ ಮುಖದಲ್ಲಿರುವಂತಹ ಕೊಳೆ ಎಲ್ಲ ನೀಟಾಗಿ ಕ್ಲಿಯರಾಗಿ ಹೋಯಿತು ಅಂತ ಹೇಳ್ಬೋದು. ಹಾಗೆ ಅದೇ ಗ್ಯಾಪಲ್ಲಿ ಅದನ್ನು ಅಪ್ಲೈ ಮಾಡ್ತಾ ಮಾಡ್ತಾನೆ ಅಡುಗೆನ ಕೂಡ ಪ್ರಿಪೇರ್ ಮಾಡಿದೆ. ಯಾಕಂದರೆ ನಾವು ಫೇಶಿಯಲ್ ಮಾಡ್ಕೋಬೇಕಾದ್ರೆ ನಾಲ್ಕೈದು ನಿಮಿಷ, ಸಾರಿ ನಾಲ್ಕೈದು ನಿಮಿಷ ಅಂತೀನಿ, ಒಂದು ಸ್ಟೆಪ್ಪಿಂದ ಇನ್ನೊಂದು ಸ್ಟೆಪ್ಗೆ ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ. ಹಾಗಾಗಿ ಆ ಗ್ಯಾಪಲ್ಲೇ ಅಡುಗೆನೆಲ್ಲ ಮಾಡಿದೆ ನಾನು. ಆ ವಿಡಿಯೋ ಎಲ್ಲ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಅಡುಗೆ ಮಾಡಿದ್ದೆ. ಯಾಕಂದರೆ ಇಲ್ಲಿ ಫೇಶಿಯಲ್ ಹತ್ರ ಇಟ್ಕೊಂಡಿದ್ದೆ, full step by step record ಮಾಡ್ಕೊಂಡಿದ್ದೆ. ಆದರೆ ಏನು ಮಾಡಲಿ, ಮೊಬೈಲ್ ಸ್ವಿಚ್ ಆಫ್ ಆಯಿತು, ಅದು ವೀಡಿಯೋ ಕೂಡ ಸೇವ್ ಆಗಿರಲಿಲ್ಲ. ಸೊ ಹಾಗಾಗಿ ಸುಮ್ಮನೆ ಆದೆ. ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ನಮ್ಮ ಮನೆಯವ್ರು ಬಂದು ಊಟ ಮಾಡ್ಕೊಂಡು ಹೋದರು. ಅಕ್ಕಿನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಮಳೆ ಕೂಡ ಬಂತು.
ಬೇಗ ಹೋಗು. ಮತ್ತೆ ನೆಂದಿಲ್ಲ.
ಹೊಡಿ ಹೊಡಿ ಅಂತಾನೆ ಅಲ್ಲಿ ಮಳೆ ಒಳಗೆ ಇವನು.
ಓಡಾಡ್ಬಿಟ್ಟು ಯಾಕೆ ತಲೆ ಯಾಕೆ ಅನ್ಸಿದೆ ನೀನು? ಯಾಕೆ ತಲೆ ಎಲ್ಲ ಮನ್ಸಿತ್ತು ಕಣಮ್ಮ. ಅಮ್ಮ, ಅಪ್ಪ ತಲೆ ಎಲ್ಲ ಮನ್ಸಿದ್ದೆ.
ಹೌದಾ?
ನೀನು ಎಚ್ಚದ ಕೊಟ್ಟು ಹೊಡಿತಿರಲ್ಲ.
ಹ್ಞೂ.
ಎಚ್ಚದ ಕೊಟ್ಟು ಹೊಡಿತಿಲ್ಲ, ತಲೆ ಎಲ್ಲ ಇದಾಗೋಯ್ತು.
ಹ್ಞೂ.
ಉಡಿಯಬ ಅಂತೆ ಬಂತು ಬೇಗ.
ಹ್ಞೂ.
ಸ್ಪೀಡಾಗಿ ಸ್ಪೀಡಾಗಿ ಕುಡಿ ಬಿತ್ತು ಮತ್ತೆ ಕೆಟ್ಟ ಹೊಡಿತಿ.
ಏನು ಕೊಟ್ರು ಅಂಗನವಾಡಿಲಿ?
ಉಪ್ಪಿಟ್ಟು.
ಉಪ್ಪಿಟ್ಟು.
ಈಗ ನೀನೇನು ಮಾಡಿಯಾ?
ಅನ್ನ, ಸಾರು, ಮುದ್ದೆ.
ನೀನೇ ಮತ್ತೆ ಮಾಡು.
ಬೇರೆ ಏನಾದ್ರು ಮಾಡಬೇಕಿತ್ತಾ? ಏನು ಮಾಡಬೇಕಿತ್ತು?
ನಿನ್ನೆ ಹಾಲು ಹಾಕಿದ್ದಲ್ಲ, ತಡಿ ಸೋಸುತ್ತೇನೆ.
ಕರೆಕ್ಟಾಗಿ ಡಿಂಪುನ ಅಂಗನವಾಡಿ ಬಿಡೋ ಟೈಮ್ಗೆ ಮಳೆ ಸ್ಟಾರ್ಟ್ ಆಯಿತು. ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡು ಆಮೇಲೆ ಕರ್ಕೊಬಂದರು. ನೋಡಿದ್ರಲ್ಲ ಅವ್ನು ಯಾವ ರೀತಿಯಾಗಿ ಮಾತಾಡ್ತಾನೆ ಅಂಥೇಳಿ, ತುಂಬ ಚೆನ್ನಾಗಿ ಮಾತಾಡ್ತಾನೆ. ಮನೇಲಿ ಚಿಕ್ಕ ಮಕ್ಕಳಿದ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಬಂದು ನನಗೂ ಕೂಡ ಹೆಲ್ಪ್ ಮಾಡಿಕೊಡ್ತಿದ್ದಾನೆ ನೋಡಿ. ನಾವು ಚಿಕ್ಕವರಿದ್ದಾಗ ಜರಡಿ ಮಾಡಿ ಭತ್ತನ ತೆಗ್ದು ಹಾಕೋರು ನಮ್ಮಮ್ಮ. ಆ ಭತ್ತನೆಲ್ಲ ಆರಿಸ್ರಿ ಅಂದ್ರೇ ಮೈ ಉರ್ಕೊತಿದ್ವು. ಅವು ಆಗಲ್ಲ, ನಾವು ಆಟಾಡೋಕೆ ಹೋಗಬೇಕು, ಹಾಗೆ ಹಿಂಗೆ ಅಂತೇಳ್ಬಿಟ್ಟು. ಆದರೆ ಇವಾಗ ನೋಡಿ ಪ್ರತಿಯೊಂದು ಕೆಲಸನೂ ನಾವೇ ಮಾಡ್ಕೋಬೇಕು. ಈ ನೆನಪಾಯಿತು ಇವತ್ತು ಈ ವಿಚಾರ. ಎಷ್ಟು ಕೋಪ ಮಾಡ್ಕೊತಿದ್ವು, ಇವಾಗ ನೋಡಿ ಎಲ್ಲ ಪ್ರತಿನಾಗಿ ನಾವೇ ಮಾಡ್ಕೋಬೇಕು ಅಂತೇಳಿ. ಅಕ್ಕಿ ಕ್ಲೀನ್ ಮಾಡ್ಕೊಳ್ಳೋದೇ ಆಯಿತು ಇವತ್ತೆಲ್ಲ. ಇಷ್ಟೇ ಇವತ್ತಿನ ವೀಡಿಯೋ. ಅಕ್ಕಿ ಎಲ್ಲ ಕ್ಲೀನ್ ಮಾಡಿಕೊಂಡು ಬಾಕ್ಸ್ಗೆ ಹಾಕ್ಕೋತಾ ಇದ್ದೀನಿ ನೋಡಿ. ಹೇಗೆ ಅನ್ನಿಸ್ತು ಇವತ್ತಿನ ವೀಡಿಯೋ? ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಕೂಡ ಮರಿಬೇಡಿ. ಅದು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.